ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ನಮ್ಮೆಲ್ಲ ಹಣೆ ಬರಹ ತಿದ್ದಿ ಬರೆಯಲು
ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು. ಭಾಷೆ ಅಮೃತ ಕುಡಿಸೋ ತಾಯಾಗಿ,
ಭಾಷೆ ಅಮೃತ ಕುಡಿಸೋ ತಾಯಾಗಿ,
ಭವಿಷ್ಯ ಬರೆವಂತ.
ಎಲ್ಲರಿಗೂ ಹೋಗಿ ಬರ್ತೇವ್ರಿ. ಇದೇ ರೀತಿ ನಮ್ಮ ಮ್ಯಾಗ ನಿಮ್ದು ಪ್ರೀತಿ ಇರಲಿ, ವಿಶ್ವಾಸ ಇರಲಿ. ಅದೇ ರೀತಿ ಏನೈತಿ ನಿಮ್ಮ ಋಣ ನಮ್ಮ ಮೇಲೆ ಐತಿ. ಹದಿನೆಂಟು ವರ್ಷ ತನಕ ನನಗೆ ಅನ್ನ ಹಾಕಿರಿ. ಈ ಮಕ್ಕಳ ನಾನು ಇಲ್ಲಿ ತನಕ ದೇವ್ರಂತ ತಿಳ್ಕೊಂಡಿನಿ. ನಾನು ದೇ ಕೇವಲ ಪೂಜಾರಿ ಅಷ್ಟೇ. ಎಲ್ಲ ಮಕ್ಕಳು ನನಗೆ ಅನ್ನ ಹಾಕಿದ್ರಿ.
ಗುರವೇ ನಮಃ, ಗುರವೇ ನಮಃ.